ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ನಿನ್ನ ಹೆಂಗಾರ ಮರಲಿ ನಾ ಉಳಿದೇನು, ನಿನ್ನ ಹೆಂಗಾರ ಮರಲಿ ನಾ ಉಳಿದೇನು. ಕತ್ತಲಿಲ್ಲ ಬದುಕಿಗೆ ದೀಪ ಹಚ್ಚಿದವಳು ನೀ, ನಗು ನೆರಳು ನೋವನ್ನು ಮರೆಸಿದವಳು ನೀನು, ಒಂದು ಕಾಲು ಕೈ ಹಿಡಿದು ದಾರಿ ತೋರಿಸಿದವಳು. ಇಂದು ಅದೇ ದಾರಿ ಮೇಲೆ ಒಂಟಿಯಾಗಿ ನಿಂತಿರುವೆ. ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ನಿನ್ನ ಹೆಂಗಾರ ಮರಲಿ ನಾನು ಉಳಿದೇನು, ನಿನ್ನ ಹೆಂಗಾರ ಮರಲಿ ನಾನು ಉಳಿದೇನು. ಹಳ್ಳಿ ಸಂಜೆ ಹೊತ್ತಲ್ಲಿ ನಿನ್ನ ನೆನಪು ಬರುತ್ತದೆ, ಗಾಳಿ ಮಾತ ಕೂಡ ನಿನ್ನ ಹೆಸರು ಕೇಳುತ್ತದೆ. ಕೊಟ್ಟ ಪ್ರೀತಿ ಸಾಲವಾಗದು ಜೀವ ಇರುವರೆಗೂ, ಹೋದ ಮೇಲೆ ಅರಿವಾಯಿತು ಅದರ ಬೆಲೆ ಎಷ್ಟು ಅಂತ, ಹೋದ ಮೇಲೆ ಅರಿವಾಯಿತು ಅದರ ಬೆಲೆ ಎಷ್ಟಂತು. ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ನಿನ್ನ ಹೆಂಗಾರ ಮರಲಿ ನಾನೇ ಉಳಿದೇನು, ನಿನ್ನ ಹೆಂಗಾರ ಮರಲೇನು ನಾನೇ ಉಳಿದೇನು. ನಿನ್ನ ಹೆಂಗಾರ ಮರಲಿ ಬದುಕು ಮುಂದುವರಿಯುತ್ತದೆ, ನೀನು ಕೊಟ್ಟ ಬೆಳಕು ಮಾತ್ರ ಹೃದಯ ಒಳಗೆ ಉಳಿತಿದೆ, ನೀನು ಕೊಟ್ಟ ಬೆಳಕು ಮಾತ್ರ ಹೃದಯದ ಒಳಗೆ ಉಳಿತಿದೆ. ಮರೆಲಾರೆ ನಿನ್ನನ್ನು ಕಾಲ ಬದಲಾದರು, ಮರೆಲಾರೆ ನಿನ್ನನ್ನು ಕಾಲ ಬದಲಾದರೆ, ಒಂಟಿಯಾದ ಈ ಜೀವಕ್ಕೆ ನಿನ್ನ ನನ್ನ ಗುರುತು, ಒಂಟಿಯಾದ ಈ ಜೀವಕ್ಕೆ ನಿನ್ನ ನನ್ನ ಗುರುತು. ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀ, ನಿನ್ನ ಹೆಂಗಾರ ಮರಲಿ ನಾನು ಉಳದೇನ, ನಿನ್ನ ಹೆಂಗಾರ ಮರಲಿ ನಾನು ಉಳದೇನ. Thank you so much all guys. ನನ್ನ ಪೂರ್ಣ ಸಾಂಗ್ ಕೇಳೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಇವತ್ತು ನೋಡ್ರಪ್ಪ ಒಂದು ಸಾಂಗ್ ಬರ್ತಿದ್ದೆ, ಒಂಟಿಯಾದ ಜೀವಕ್ಕೆ ಬೆಳಕು ಕೊಟ್ಟು ಹೋದವಳು ನೀನು, ನಿನ್ನ ಹೆಂಗಾರ ಮರಲಿ ನಾನೇ ಉಳಿದೇನು ಅನ್ನೋ ಸಾಂಗ್ ಬರ್ತದೆ. ಅದು ಚರಣ ಎಲ್ಲ ಹಾಡಿದೆ. ಸಾಂಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ಬಡ ಹುಡುಗರನ್ನ ಬೆಳೆಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾವು ಒಂದು ಮುಂದಿನ ವಿಡಿಯೋಲಿ. ಹೊಸ ಸಾಂಗ್ ಬರಿತಾ ಇದ್ದೀನಿ, ಸಿಗೋಣ ಆದಷ್ಟು ಬೇಗ. ಇದ್ರೊಳಗೆ ಮ್ಯೂಸಿಕ್ ಇರಲ್ಲ, ಅದು ಕೇಳೋಕೆ ಒಂದು ಸ್ವಲ್ಪ ಆನಂದ ಆಗಲ್ಲ. ನೋಡೋಣ, ಅದನ್ನು ಮ್ಯೂಸಿಕ್ ಟ್ರೈ ಮಾಡ್ತಾ ಇದ್ದೀನಿ. ಸಣ್ಣದ್ರೊಳಗೆ ಮ್ಯೂಸಿಕ್ ಹಾಕೋದು, ಸಾಂಗ್ ಹಾಡೋದು ಮಾಡ್ತೀನಿ. ಆಟೋಮೆಟಿಕ್ ನಿಮ್ಮ ಒಂದು ಸಪೋರ್ಟ್ ನಮ್ಗೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋಲಿ.